ಈ ನೋಟಿಸ್ ಅನ್ನು ತಗೊಂಡು ಹೋಗಿ ನನ್ನ ಸರ್ಕಾರಕ್ಕೆ ಮುಗಿಸೋದೇ ನನ್ನ ಕೆಲಸ.
ಶರಣಂ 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 ದೇವಿ ಕೃಪಾಕರಿ. ದೇವ ಜಗದ್ರಕ್ಷಕ ಜಗಜ್ಯೋತಿ ಬಸವೇಶ್ವರ, ವೀರಶೈವ ಧರ್ಮ ಸ್ಥಾಪಿಸಿದ ಮಹಾಮಹಿಮ ನೀನಲ್ಲವೇ? ನಿನಗೆ ನಮೋ ನಮಃ. ದೇವ, ನನ್ನ ಬಾಳಿನಲ್ಲಿ ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಅದನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ಅಪ್ಪ, ನಿನ್ನನ್ನೇ ಕೂಡಿದೆ. ಚಿಕ್ಕಂದಿನಲ್ಲಿ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾಗಿದೆ ನನ್ನನ್ನು. ತನ್ನ ಮಕ್ಕಳಿಂದಲೇ ಹೆಚ್ಚಾಗಿ ಜೋಪಾನ ಮಾಡಿದ ನನ್ನ ಹಿರಿಯ ನನಗೆ ಯಾವ ಕಷ್ಟ ಕಾರ್ಪಣ್ಯ ಬಾರಂತ ನೋಡಿಕೊಳ್ಳುವ ಭಾರ ನಿನ್ನನ್ನೇ ಕೂಡಿದೆ ಅಪ್ಪ, ನಿನ್ನನ್ನೇ ಕೂಡಿದೆ. ಅಷ್ಟೇ ಅಲ್ಲ, ಅವನಿಗೆ ಯಾವ ದುರ್ಬುದ್ಧಿ ಹುಟ್ಟದಂತೆ ನೋಡಿಕೊಳ್ಳುವ ಭಾರ ನಿನ್ನದಪ್ಪ, ನಿನ್ನದು. ಅಷ್ಟೇ ಅಲ್ಲ, ನನ್ನ ಬಾಳಿನಲ್ಲಿಯೇ ಎಂಥ ವಿಷ ಸರ್ಪಗಳು ವಿಷ ಬಿಡಲು ಪ್ರಯತ್ನ ಪಟ್ಟರು ಅದನ್ನು ಕಾಪಾಡುವ ಭಾರ ನಿನ್ನದಪ್ಪ, ನಿನ್ನದು. ಆದಷ್ಟು ಬೇಗ ನಮ್ಮಣ್ಣನಿಗೆ ಮದುವೆಯಾಗಿ ಈ ಮನೆಗೆ ಒಬ್ಬ ಒಳ್ಳೆಯ ಅತ್ತಿಗೆ ಬರಲಿ ಅಂತ ನಿನಗೆ ಬೇಡ್ಕೊಳ್ಳುವೆ ತಾಯಿ, ನಿನಗೆ ಬೇಡ್ಕೊಳ್ಳುವೆ.
ತಂಗಿ, ಎಂದೇಕಮ್ಮ ದೇವರ ಪೂಜಾ? ಇವತ್ತು ಯಾವ ವಾರ?
ಯಾಕಣ್ಣ ಹೀಗೆ ಮಾತಾಡ್ತಾ ಇದೆಯಲ್ಲ? ಇವತ್ತು ಸೋಮವಾರ ಅಲ್ಲವೇ? ದಯಾಮಯ ಭಕ್ತ ರಕ್ಷಕ ಮಹಾಮಹಿಮ ಬಸವಣ್ಣನವರ ಪೂಜೆ ದಿನ ಅಲ್ಲವೇ? ಬಾಯಣ್ಣ, ನಿನಗೂ ಅಕ್ಷತೆ ಹಚ್ಚಿ ಆದಷ್ಟು ಬೇಗ ನಿನಗೆ ಮದುವೆಯಾಗಿ ಈ ಮನೆಗೆ ಒಳ್ಳೆ ಅತ್ತಿಗೆ ಬರಲಿ ಅಂತ ಪ್ರಸಾದ ಕೊಡುವೆ.
ಆಯ್ತು, ಕೊಡು ತಂಗಿ.
ನಿನ್ನ ಅಣಿಯಲ್ಲಿ ಶೋಭಿಸಬೇಕಾದ ಮುತ್ತೈದೆ ಕುಂಕುಮ ತಿಲಕ ಇಲ್ಲದಿರುವುದನ್ನು ಕಂಡು
ನನ್ನ ಅದೃಷ್ಟಕ್ಕೆ ಯಾರೇನು ಮಾಡಲು ಸಾಧ್ಯ ಇಲ್ಲ, ಯಾರೇನು ಮಾಡಲು ಸಾಧ್ಯ?
ಇನ್ನೇನು ಆಗಬೇಕಮ್ಮ? ನಿನ್ನನ್ನು ಈ ಊರಿನ ಅನಂತಪ್ಪನವರ ಮಗ ನಾಗರಾಜನಿಗೆ ಮಾಡಿಕೊಳ್ಳಲು ಕೇಳಿದರು. ನಮಗೂ ಒಬ್ಬಳೇ ತಂಗಿ, ನಿನ್ನ ಬಾಳ ಬಂಗಾರವಾಗಲೆಂದು ಆಶಿಸಿ ಬೆಂಗಳೂರು ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನಿಗೆ ದಾರಿ ಎರೆದು ಕೊಟ್ಟರೆ, ಆದರೆ ಆ ದೇವರ ದೃಷ್ಟಿಯಲ್ಲಿ ನಿನ್ನ ಸಂಸಾರ ಸಾಗುವುದನ್ನು ಬೇಡವಾಗಿತ್ತೋ ಏನು? ನಿನ್ನ ಮಾಂಗಲ್ಯ ಸೂತ್ರವನ್ನು ಕಸಿದುಕೊಂಡಿತ್ತಮ್ಮ ವಿಧಿ.
ಹೌದಣ್ಣ, ನಾನು ಮುತ್ತೈದೆಯಾಗಿರೋದು ಆ ದೇವರಿಗೆ ಇಷ್ಟವಿಲ್ಲವೆಂದಾಗ ನೀನಾದ್ರೂ ಏನು ಮಾಡಲು ಸಾಧ್ಯ ಅಣ್ಣ? ಏನು ಮಾಡುವುದು? ಅದಕ್ಕಾಗಿ ಬಸವಣ್ಣನವರು ಹೇಳಿದ್ದಾರೆ, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತ. ನನ್ನ ಅದೃಷ್ಟಕ್ಕೆ ನೀನಾದ್ರೂ ಏನು ಮಾಡಲು ಸಾಧ್ಯ ಅಣ್ಣ? ಅದಕ್ಕಾಗಿ ನೀನೇ ಒಂದು ಒಳ್ಳೆ ಕನ್ಯೆಯನ್ನು ಹುಡುಕಿ ನೀನೇ ಆದಷ್ಟು ಬೇಗ ಮದುವೆ ಮಾಡಿಕೊಂಡು ಬಿಡಣ್ಣ, ಮದುವೆ ಮಾಡಿಕೊಂಡು ಬಿಡು.
ಹೌದು ತಂಗಿ, ನೀನು ಹೇಳುವುದು ಸರಿ, ಆದರೆ ಜನರು ಏನಂದ ಆಡಿಕೊಳ್ಳುತ್ತಾರೆ ಗೊತ್ತೇನಮ್ಮ? ವಯಸ್ಸಿಗೆ ಬಂದ ತಂಗಿಯನ್ನು ಮನೆಯಲ್ಲಿಟ್ಟುಕೊಂಡು ತಾವು ಮದುವೆ ಮಾಡಿಕೊಂಡು ಹೆಂಡತಿಯ ಮೋಹಪಾಶಕ್ಕೆ ಬಿದ್ದ ಇವನ್ಯಾವ ಬುದ್ಧಿವಂತನೆಂದು ಜನರು ಜರಿಯುತ್ತಾರೆ. ನಿನ್ನ ಮರುಮದುವೆ ಮಾಡುವವರಿಗೂ ನಾನು ಮದುವೆಯನ್ನೇ ಮಾಡಿಕೊಳ್ಳುವುದಿಲ್ಲ.
ಅಣ್ಣ
ಹಾ, ಹೋಗಲಿ ಬಿಡು ತಂಗಿ. ಇವತ್ತು ನಿನ್ನ ಚಿಕ್ಕಣ್ಣ ಸೋಮಶೇಖರ ಮೈಸೂರಿನಿಂದ ವಿದ್ಯಾಭ್ಯಾಸ ಮುಗಿಸಿ ಹೆಮ್ಮೆ ಪಾಸಾಗಿ ಬರುವನಿದ್ದಾನೆ. ಅವನಿಗೆ ಸಿಹಿ ಊಟದ ವ್ಯವಸ್ಥೆ ಮಾಡು ತಂಗಿ.
ಅಣ್ಣ, ಇಂದು ಸೋಮವಾರ ಅಲ್ಲವೇ? ಅದಕ್ಕಾಗಿ ನಾನಾಗ್ಲೇ ಸಿಹಿ ಅಡಿಗೆ ಮಾಡಿದ್ದೇನಣ್ಣ.
ಹಾ, ಅದು ಸೋಮು ಬಂದೇ ಬಿಟ್ಟ ನೋಡು ತಂಗಿ.
ಆಶೀರ್ವಾದನ ಇನ್ನು ಸೋದರನಿಗೆ.
ಏನು ಸೋಮು, ನೀನು ಓದೋ ಕೆಲಸ ಹಣ್ಣು ಕಾಯೋ.
ಏನಣ್ಣ ನಿನ್ನ ಮಾತಿನ ಅರ್ಥ?
ಅದೇ ಅಣ್ಣ, ನಿನ್ನ ಪರೀಕ್ಷೆ ಫಲಿತಾಂಶ ಪಾಸ್ ಫೇಲ್ ಅಂತ ಅಣ್ಣ ಕೇಳ್ತಾ ಇದ್ದಾನಷ್ಟೇ.
ತಂಗಿ ಹೇಳಿದಂತೆ ನಾನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿರುವಣ್ಣ. ನಿನಗೆ ಶೂಟ್ ಹಂಚಿ ಆಶೀರ್ವಾದ ಪಡೆಯಲ ಬಂದರು. ತೆಗೆದುಕೊಂಡ ಶೂಟ್ ಅಡ್ಜಸ್ಟ್ ಮಾಡ್ಕೊ ತಂಗಿ, ನೀನು ತಗೊಂಡ ಶೂಟು.
ಅಣ್ಣ, ಬರೀ ಸ್ವೀಟ್ ಹಚ್ಚಿದ್ರೇನಣ್ಣ, ನೀನು ದೊಡ್ಡ ನೌಕರಿ ಪಡೆದು ನೌಕರಸ್ಥನಾಗಿ ನೀನು ಅತ್ತಿಗೆ ಕಾರಿನಲ್ಲಿ ಬರುವಂತಾಗಬೇಕು ಅಣ್ಣ, ಅದು ನನ್ನ ಆಸೆ.
ಅದು ಏಕಮ್ಮ, ಅಣ್ಣನ ಮದುವೆಯಾಗಿ ಅತ್ತಿಗೆ ಮನೆಗೆ ಬಂತು ಮಂಗಳ ಗೌರಿಯಂತೆ ಮನೆ ಬೆಳಗುವ ಮುದ್ದಾದ ಮಕ್ಕಳ ಎತ್ತ ನಂತರ ನನ್ನ ಮದುವೆ. ನಿನಗೊಂದು ಒಳ್ಳೆ ವರ ಸಿಕ್ಕರೆ ಮರು ಮದುವೆ ಮಾಡುತ್ತೀವಿ. ನೀನೇ ಒಂದು ಒಳ್ಳೆ ಎಣ್ಣೆ ಎತ್ತಿಕೊಡು, ಅದನ್ನೇ ನಾನು ಮದುವೆ ಮಾಡಿಕೊಳ್ತೀನಿ. ಹಾ, ಹೋಗಲಿ ನೋಡಮ್ಮ, ನಿನಗೆ ಹೊಸ ಸೀರೆ, ಜಂಪರ್, ಬಳೆ, ಹೂವು ತಂದ್ರೆ ಇದನ್ನೆಲ್ಲ ಮುಡಿದುಕೊಂಡು ನಿನ್ನ ವಾರಿಗೆ ಹೇಳಿದ್ರಿಗೆಲ್ಲ ಶಿ ಅನಿಚಿ ಬಾರಮ್ಮ.
ಅಣ್ಣ, ನಾನು ಕುಂಕುಮ ಹಚ್ಚುವಂತಿಲ್ಲ, ಬಳೆ ತೊಡುವಂತಿಲ್ಲ, ಹೊಸ ಸೀರೆ ಉಟ್ಟು ಅಡುಗೆಯ ಜೊತೆ ಮಾತನಾಡುವಂತಿಲ್ಲ ಅಣ್ಣ, ಮಾತನಾಡುವಂತಿಲ್ಲ. ಇವಳು ವಿಧವೆ, ಮದುವೆಯಾದ ಮೊದಲ ದಿನವೇ ಗಂಡನನ್ನು ಬಲಿ ತೆಗೆದುಕೊಂಡ ಮಾರಿ ಅದೃಷ್ಟಹೀನ ಅಂತ ಈ ಜನರು ಹೀಯಾಳಿಸಿ ಮಾತನಾಡ್ತಾರೆ ಅಣ್ಣ, ಹೀಯಾಳಿಸಿ ಮಾತನಾಡುತ್ತಾರೆ.
ನೋಡು ತಂಗಿ, ಜನ ಹೇಗಿದ್ದರೂ ಹಾಡಿಕೊಳ್ಳುತ್ತಾರೆ, ನಾವು ಅದಕ್ಕ ಕಿವಿಗೊಡಬಾರದು. ಹಾ ಸೋಮು, ನಿನಗೆ ಒಳ್ಳೆ ನೌಕರಿ ಸಿಕ್ಕ ನಂತರ ನೀನೇ ಒಂದು ವರ ಹುಡುಕು. ಇಬ್ಬರು ಸೇರಿ ಹದ್ದೂರಿಯಾಗಿ ಮದುವೆ ಮಾಡೋಣ. ಅಲ್ಲಿವರೆಗೂ ನಾನು ಮದುವೆ ಆಗೋದಿಲ್ಲ.
ಅಣ್ಣ
ಅಣ್ಣ, ನೀನು ಅಣ್ಣನಷ್ಟೇ ಅಲ್ಲ, ಸಾಕ್ಷಾತ್ ದೇವ ಮಾನವ. ದೇವರಂತೆ ಇರುವ ನಿನ್ನ ಆಶೀರ್ವಾದ ನನಗೊಂದಿರ್ಲಣ್ಣ. ನಾನು ನೌಕರ ಸೇರಿದ ಮೇಲೆ ಎಂತ ಪ್ರಸಂಗ ಬಂದರೂ ತಂಗಿಯ ಮದುವೆ ಮಾಡೋಣ. ಆಗ ನನ್ನ ತಂಗಿ ಮಾವ ನಗನಗತಾ ಇರಬೇಕು. ಹಾ ತಂಗಿ, ನನಗೆ ಹಸುವಾಗಿದೆ, ಅಣ್ಣಗ ನನಗೆ ಊಟಕ್ಕೆ ಬಿಡಿಸಿ ನಡಿಯಮ್ಮ.
ಬಾಣ, ನೀವು ಬರ್ತೆ ಅಂತ ಹೇಳಿ ಸ್ವೀಟ್ ಮಾಡಿದ್ದೀನಿ, ಎಲ್ಲರೂ ಸೇರಿ ಊಟ ಮಾಡೋಣಂತೆ, ಬನ್ನಿ.
ಇದಕ್ಕಿಂತ ಮುಂಚೆ ಅಂದ್ರೆ.
ನನ್ನ ಬಂಗಾರ ನನ್ನ ಬಂಗಾರ ತಂಗಿ ಬಾಳಲ್ಲವು ನಗೆ ಹಾಡಲು ಸುಖ ಸಂತೋಷ ತುಂಬಿ ಮನನಲಿದಾಡಲು ಬಾಳು ಹಾಡಲು ಕೈದ ಕಂದಲ್ಲ ನೀನು ಹೀಗೆಲ್ಲ ಕಂಡು ಕೈದ ಕಂದಲ್ಲ ನೀನು ಹೀಗೆಲ್ಲ ಕಂಡು ನನ್ನ ಬಂಗಾರ ನನ್ನ ಬಂಗಾರ ತಂಗಿ ಬಾಳಲ್ಲವು ನಗೆ ಹಾಡಲು.
ಎಣ್ಣೆ ಹಚ್ಚಿ ನೀರು ಹಾಕಿ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿನಗೆ ಮರುವೆ. ತಂಗಿ ನೀನು ಶ್ರೀಗಂಧದ ಮಂಚದಿ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿಯ ಬೀಸುವೆ, ತಂಗಿ ಗಾಳಿಯ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರ ಕಂದ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ. ಚೆಲುವ ನಾನು ತರುವ ತಾಳಿ ಕಟ್ಟಿ ಕೈಯ ಹಿಡಿಯುವ ನಾದಸ್ವರದ ಜೋಡಿ ಜೊತೆಗೆ ಕಬರಿಯಿಂದ ನಿನ್ನ ಹೂವು ಕೊಡುವೆ. ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಕುವೆನು, ಸಾಗೋತಿನಲ್ಲಿ ಮೆರವಣಿಗೆ ಮಾಡಿ ಹರಸುತ್ತ ಹಾಡುವೆನು, ಎನಿಸುತ್ತ ಹಾಡುವೆನು. ನನ್ನ ಬಂಗಾರ ನನ್ನ ಬಂಗಾರ ಕಂದ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ. ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ ಬಾಳು ಹಾಯಾಗಲಿ ಬಾಳು ಹಾಯಾಗಲಿ.
ಬನ್ನಿ ಅಣ್ಣ, ಡ್ಯಾನ್ಸ್ ಮಾಡಿ ಮಾಡಿ ತುಂಬಾ ತರ್ಕೊಡ್ತೀರಾ. ನೀ ಬರ್ತೀನಿ ಅಂತ ಹೇಳಿ ಸಿಹಿ ಅಡಿಗೆ ಮಾಡ್ತೀನಿ, ಹೊಟ್ಟೆ ತುಂಬಾ ಊಟ ಮಾಡಿದಂತೆ. ನೀನು ಬಾ ಅಣ್ಣ, ನಿನಗೂ.
ನಾದರ್ಶನ ಹುಡುಗರು.
ದಯಾನಂದ, ಸೊಕ್ಕಿನ ಮಗನೇ, ಮೊದಲು ನಿನ್ನ ತಂಗಿಯನ್ನು ನನಗೆ ಕೊಡ್ತೇನೆ ಅಂತ ಹೇಳಿ ನಂತರ ನನಗಾಗದವರ ಮಾತನ್ನು ಕೇಳಿ ಬೆಂಗಳೂರು ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನಿಗೆ ದಾರಿ ಎರೆದು ಕೊಟ್ಟಿರುವಲ್ಲ. ಹೇಗಾಯಿತು ನಿನ್ನ ತಂಗಿಯ ಸಂಸಾರ? ಮದುವೆಯಾದ ಪ್ರಥಮ ರಾತ್ರಿಯಲ್ಲಿ ನಿನ್ನ ತಂಗಿಯ ಗಂಡ ಬ್ಯಾಂಕ್ ಮ್ಯಾನೇಜರ್ನನ್ನ ಕೊಲೆ ಮಾಡಿ ಈ ಜಗತ್ತಿನ ಕಳಿಸಿ ಬ್ಯಾಂಕ್ ಲೂಟಿ ಮಾಡಿಕೊಂಡು ಬಂದಿರುವನಲ್ಲ, ಹೇಗಿದೆ ಈ ನಾಗರಾಜನ ಕಾರಸ್ಥಾನ? ಸುವರ್ಣ ಬಂಗಾರದಂತ ಹೆಣ್ಣು, ಹೆಣ್ಣಿಗೆ ತಕ್ಕ ರೂಪ, ಯೌವನ ಮತದಿಂದ ತುಂಬಿ ನಿಂತಿರುವವಳ ರೂಪ ರಂಬೆ ಓರಸರನ್ನು ಆಚಿಸುವಂತಾಗಿದೆ. ಹೇಗಾದರೂ ಮಾಡಿ ಆ ಹೆಣ್ಣಿನ ಸುಖನ ಉಣ್ಣಲೇಬೇಕು. ದಯಾನಂದನ ತಮ್ಮ ಸೋಮು ಹಿಂದೂ ಮೈಸೂರಿನಿಂದ ವಿದ್ಯಾಭ್ಯಾಸ ಮುಗಿಸಿ ಬಂದಿದ್ದಾನೆ. ಅವನಿಗೆ ನಾನು ಭೇಟಿಯಾದಾಗ ಅವಳ ವಿಷಯವನ್ನು ತೆಗೆದೇ ತೆಗೆಯುತ್ತಾನೆ. ಆಗ ನಾನು ವರದಕ್ಷಿಣೆ ಪಡೆಯದೆ ಅವಳನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಎಂದೇಳಿ ಅವಳನ್ನು ಮದುವೆ ಮಾಡಿಕೊಂಡ ಮರುದಿನವೇ ನನ್ನ ಸೇಡೆಂಬ ಕಾರಸ್ಥಾನದಿಂದ ಅವರ ಆಸ್ತಿ ಅಂತಸ್ತನ್ನು ಎತ್ತಾಕಿ ಅಣ್ಣ ತಮ್ಮಂದಿರ ಭಿಕಾರಿ ಮಾಡಿ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಲು ಹಚ್ಚಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ನಾನು ನಂಬಿದರೆ ನಾಗರಾಜ, ಕಣ್ಣಿಟ್ಟರೆ ಕಾಮುಕ, ಕೆರಳಿದರೆ ಘಟ ಸರ್ಪ.
ನಾಗರಾಜ್,
ಅಲ್ಲೋ ಸೋಮ, ಯಾವಾಗ ಬಂದೆ ಮೈಸೂರಿನಿಂದ? ಹೇಗೆ ಸಾಗಿದೆ ನಿನ್ನ ವಿದ್ಯಾಭ್ಯಾಸ? ಎಲ್ಲ ಚೆನ್ನಾಗಿದೆ ತಾನೆ?
ದೇವರ ದಯದಿಂದ ಎಮ್ಮೆ ಪದವಿ ಪಡೆದು ಬಂದಿರುವೆನು, ಎಲ್ಲ ಚೆನ್ನಾಗಿದ್ದೇನೆ. ಆದರೆ
ಚೆನ್ನಾಗಿದ್ದೇನೆಂಬ ಸಂತೋಷದ ಸಾಗರಕ್ಕೆ ಆದರೆ ಎಂಬ ಕಷ್ಟದ ಕಟ್ಟಡವನ್ನು ಏಕೆ ಕಟ್ಟುತ್ತದೆ?
ನನ್ನ ತಂಗಿ ಸುವರ್ಣ ಯೌವನದ ವಯಸ್ಸಿನಲ್ಲಿ ವಿಧವೆಯಾಗಿ ನರಕ ಜೀವನ ಸಾಗಿಸುತ್ತಿರುವಳು.
ಹೌದು, ನಾನು ಈ ವಿಷಯ ಕೇಳಿದ್ದೇನೆ. ಪಾಪ ದೇವರು ಅವಳಿಗೆ ಈ ರೀತಿ ದ್ರೋಹ ಬಗೆಯಬಾರದಾಯಿತು. ಹೋಗಲಿ, ಹಿಂದಿನ ವಿಷಯವನ್ನು ಮರೆತು ನಮ್ಮನ್ನು ಹಸನ ಮಾಡಿಕೊಳ್ಳುವುದೇ ಮನುಷ್ಯನ ಧರ್ಮ.
ಅಂದರೆ ಅವಳ ಜನ್ಮ ಪರ್ಯಂತರ ವಿಧವೆಗೆ ಬಾಳಬೇಕೆ? 20ನೇ ಶತಮಾನ ಸುಧಾರಿಸಿದ ಕಲಿಯುಗದಲ್ಲಿದ್ದ ಅವಳಿಗೆ ನಾನೊಂದು ಒಳ್ಳೆಯವರ ಶೋಧಿಸಿ ಮರು ಮದುವೆ ಮಾಡುತ್ತೀನಿ.
ನೋಡು ಸೋಮು, ವರಹಾದಂತ ವರ ಇದ್ದವರ ಮನೆಗೆ ಬಂಗಾರದಂತ ಮಗಳನ್ನು ಕರೆದುಕೊಂಡು ಹೋಗಿ ತೋರಿಸಿ ಹೆಣ್ಣಿನ ತಾಯಿ ತಂದೆಯವರಿಗೆ 50,000 ವರದಕ್ಷಿಣೆ ಕಾರು, ಬಂಗ್ಲೆ, ಚಿನ್ನಾಭರಣ ಕೊಡ್ತೇನೆಂದು ಹೇಳಿದರು. ಒಳ್ಳೆ ಎನ್ನುವ ಇಂದಿನ ಕಾಲದಲ್ಲಿ ನಿನ್ನ ತಂಗಿಯ ಮದುವೆ ಮಾಡುವುದಂದರೆ ರಂಡೆ ಮದುವೆಗೆ ಹೋದರು ಉಂಡು ಬಂದಂತೆ.
ನಾಗರಾಜ್, ಅರ್ಥವಾಗುತ್ತೆ ನೀನು ಆಡುವ ಮಾತು ನಿಜ. ಸರ್ಕಾರದವರು ವರದಕ್ಷಿಣೆ ಪಡೆಯಬಾರದೆಂದು ಕಾನೂನು ಕಡ್ಡಾಯ ಮಾಡಿದರು. ಆ ಕಾನೂನನ್ನು ಉಲ್ಲಂಘಿಸಿ ಸಿಕ್ಕಾಪಟ್ಟೆಯನ್ನು ಎತ್ತವರ ಕಡೆಯಿಂದ ವರದಕ್ಷಿಣೆ ಪಡೆಯುತ್ತಿರೋದ್ರಿಂದಲೇ ಹೆಣ್ಣಿನ ಶೋಷಣೆ ಕೂಗು ಪ್ರತಿನಿತ್ಯ ಕೇಳಿ ಬರುತ್ತದೆ. ಸಿಕ್ಕಾಪಟ್ಟೆ ವರದಕ್ಷಿಣೆ ಪಡೆದು ಹೆಣ್ಣಿಗೆ ತಮ್ಮನ್ನೇ ತಾವು ಮಾರಿಕೊಳ್ಳುವ ಈ ಸಮಾಜವನ್ನು ತುಂಬಿರುವುದರಲ್ಲಿ ಹೆಣ್ಣಿನ ಬಾಳು ಹೇಳುತ್ತಿರದು. ಆದರೆ ಏನು ಮಾಡುವ ನಾಗರಾಜ್, ನನ್ನ ತಂಗಿಯ ಮಖ ನೋಡಿದಾಗ ನನಗೆ ಅನಿಸುತ್ತಿದೆ, ಬೇಕಾದಷ್ಟು ಆಸ್ತಿ ವರದಕ್ಷಿಣೆ ಕೇಳಿದ್ರೆ ಅವಳು ಕೊಟ್ಟು ಮದುವೆ ಮಾಡಿಕೊಳ್ಳಬೇಕೆಂದೇ ನನ್ನ ಆಸೆ. ಹೋಗಲಿ, ಈಗ ನನ್ನ ಉದ್ಯೋಗ
ಉದ್ಯೋಗಕ್ಕಾಗಿ ಅಲೆದಲೆದು ಸಾಕಾಯ್ತು. ಏನಾದ್ರೂ ಒಂದು ಸ್ವಂತ ಬಿಸಿನೆಸ್ ಮಾಡ್ಬೇಕಂದಿದ್ದೇನೆ. ನೀನೇನೋ ನೌಕರಿ ಮಾಡ್ಬೇಕಂದ್ರೆ ತಾನೇ?
ನೌಕರಿ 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 ಎಂಬ ಮೂರಕ್ಷರಗಳು ಬರೀ ಲಂಚದ ಮೇಲೆ ನಿಂತಿದೆ ನಾಗರಾಜ್. ಒಬ್ಬ ಸರ್ಕಾರಿ ಚಿಕ್ಕ ಪ್ಯೂನಿಂದ ಹಿಡಿದು ದೊಡ್ಡ ಅಧಿಕಾರಿಯವರೆಗೆ ಲಂಚ ಪಡೆಯುತ್ತಾರೆ. ಅಂದಾಗ ನಮ್ಮಂಥವರಿಗೆ ನೌಕರಿ ಸಿಗೋದು ಕಷ್ಟ. ನೌಕರಿ ಪೇಸ ನೌಕರಿಗೆ ಪ್ರಯತ್ನ ಮಾಡುತ್ತಿದ್ದೇನೆ, ಮುಂದೆ ದಯವಿಚ್ಚದಂತಾಗಲಿ.
ಹಾ ಸೋಮು, ನೀನು ಅನ್ಯತಾ ಭಾವಿಸದಿದ್ದರೆ ನನ್ನದೊಂದು ಮಾತು. ನೀನು ಒಪ್ಪಿದರೆ ನಿನ್ನ ತಂಗಿಯನ್ನು ನಾನು ಮದುವೆ ಮಾಡಿಕೊಳ್ಳಲು ತಯಾರಿದ್ದೇನೆ.
ನೋಡು ನಾಗರಾಜ್, ನನಗೂ ಮನೆಯಲ್ಲಿ ದೇವರಂತ ಇರುವ ಅಣ್ಣ ಇದ್ದಾನೆ. ಅಣ್ಣನನ್ನು ವಿಚಾರಿಸಿ ನೀನು ಮತ್ತೆ ಭೇಟಿಯಾಗಲ ವಿಷಯ ತಿಳಿಸ್ತೀನಿ. ಓಕೆ?
ಹಾ, ವಿಚಾರ ಮಾಡಿ ಆದಷ್ಟು ಬೇಗನೆ ತಿಳಿಸು. ನಾನೇನೋ ಬರ್ತೇನೆ. Good bye.
ದೇವ ಬಸವೇಶ, ಆದಷ್ಟು ಬೇಗ ನನ್ನ ತಂಗಿಯ ಮದುವೆಯಾಗುವಂತೆ ಮಾಡುತ್ತಂದೆ.
ಕಡಲ ದಾಟಿ ಬಂದ, ಕುದುರೆ ಹೇರಿ ಬಂದ ಚೆಲುವ ರಾಜಕುಮಾರಿ, ನನ್ನ ಹೃದಯ ಕದೋರೆ, ನನ್ನ ಹೃದಯ ಕದೋರೆ. ಇಡ್ಲಿ ಇಡ್ಲಿ, ಯಾರಿಗಿಡ್ಲಿ? ನಿಮ್ಗಿಡ್ಲ ನಿಮ್ಗಿಡ್ಲ? ಗರಂ ಇಡ್ಲಿ, ತಾಜಾ ಇಡ್ಲಿ. ಇದು ಗುಲ್ಬರ್ಗ ಇಡ್ಲಿ, ಇದು ಯಲಬುರ್ಗಾ ಚಟ್ನಿ, ಇದು ನಾ ಮಾಡಿದ್ದ ಇಡ್ಲಿ, ಇದು ಬೀಗರ್ ಮಾಡಿದ ಚಟ್ನಿ.
ಬರ್ರಿ ಬರ್ರಿ ಬರ್ರಿ, ಯಾರಿಗ್ ಬೇಕ್ರಿ ಶೇಂಗಾ? ಗರಂ ಗರಂ ಶೇಂಗಾ ಯಾರಿಗ್ ಬೇಕು? ಬರ್ರಿ ಬರ್ರಿ ಬರ್ರಿ. ಯಾರಿಗೂ ಬೇಡ್ರಿ ಅಪ್ಪರ. ನಿಮ್ಗೆ ಏನಾರ ಬೇಕೇನ್ರಿ ಶೇಂಗಾ? ಕಳ್ಳೆಕಾಯಿ ಕಳ್ಳೆಕಾಯಿ. ಯಾರು ಬರ್ತಾನೆ ಇಲ್ವಲ್ಲ ಅಂತ ನಾನು. ಹಾ, ಅಯ್ಯೋ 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 ಅಯ್ಯೋ, ಏ ಯಾವ ನಿನ್ನ ಮೂದೇವಿ ಹಳೆ ಮೂದೇವಿ, ನಿನ್ನ ಎಣ ಎತ್ಲು, ನಿನ್ನ ಮೋರಿ ಒಳಗೆ ಮಣ್ಣ ಮುಚ್ಚಲಿ, ನಿನ್ನ ಕುಜಾಗಿಟ್ಟು ಕುಣ್ಕೊಂಡ ಬರ್ಲಿ, ಕಣ್ಗಿಣ್ ಕಾಣ್ತವಿಲ್ಲ. ನಿಂತಾವ ಇಟ್ಕೊಂಡೆ ಅಥವಾ ಹೋಗಿ ಎಲ್ಲಾರ ಒತ್ತಿಟ್ಟು ಬಂದಿಯಾ ನಿನ್ನ ಮಾನ್ಗೆಡೆ, ಊರ್ ಮಾನ್ಗೆಡೆ.
ಅಯ್ಯಯ್ಯಪ್ಪ, ಏನ್ ಆಕ್ಸಿಡೆಂಟ್ ಆಯ್ತು ಯಪ್ಪ, ನನ್ನ ಚಟ್ನಿ ಹಾಳಾಗೋತು.
ನಡೆ ಆ ಕಡೆ ನಾನು.
ಅಲ್ಲ, ನಾನ್ ದೇವ್ರಂತ ಡಬ್ಬಿ ಹೊತ್ಕೊಂಡು ದಾರಿ ತುಂಬಾ ಒದ್ರಿಕೊಂತ ಹೊಂಟೀನಿ. ಮೇಲಾಗಿ ನಾ ಗಂಡಸು, ನನಗ ನೀನ ಹಾದು ಕುಣ್ಯಾಗ ಹೋಗುದು ಬರ್ಲಿ ಅಂತಿಲ್ಲ. ಬಳಿ ಮೂಗ್ತಿ ತೆಗ್ಯಕ್ಕ ನಿನ್ನ ಗಟ್ಟಿ ಅದೇ ಅಂದಾಗ ಆತಲ್ಲಗರ.
ಏ ಏ ಯಾಕೆ ಲಾಚಲ್ವಾ ಅಡ್ಗೆ ಮನೆಯಲ್ವಾ, ಯಾಕ ಹೆಂಗೆ ನಿನ್ನ ಮೈಯಾಗ ಬರೀ ಮೂಗ್ತಿ ತೆಗೆಕ ನನ್ನನ್ನೇ ನಿನ್ ಮಾಡ್ಕೊಂಡ್ರೆ ಹೆಂಡತಿ ಮಾಡ್ಕೊಂಡಿದ್ದೆ ನಾವು, ನಿನ್ನ ಹೆಂಡತಿ ರಂಡಿ ಹೋಗ್ಲಿ.
ಮನ್ಯಾಗ ನನಗೆ ಏನ್ ತಿದ್ರ ಹೌದಲ್ಲ ರಂಡಿ ಆಗದು, ಕಾಗಿ ಶಾಪ ಗೋರಿಂಗ್ ಮುಡ್ತಂತ. ನಿಮ್ಮಂತ ವಯಸ್ಸಿನ ಹುಡುಗಿಯರು ಸಿನಿಮಾ ಟಾಕೀಸಿನ ಹತ್ರ ಶೇಂಗಾ ಮಾರಕ್ ಬಂದ್ರ ಸುಮ್ನೆ ಬಿಡ್ತಾರಂತ ಮಾಡಿ ಏನ
ಏನ್ ಮಾಡ್ತಾರ?
ಏನ್ ಮಾಡ್ತಾರ? ನಿನ್ ಕೊಳ್ಳಾಗ ಲೈಸೆನ್ಸ್ ಐತಿಲ್ಲ ಅಂತ ನೋಡ್ತಾರ. ಒಂದ್ ವೇಳೆ ನಿನ್ ಕೊಳ್ಳಾಗ ಲೈಸೆನ್ಸ್ ಇರ್ಲಿದ್ರ ಇದು ಗಾಡಿ ಖಾಲಿ ಐತಂತ ತಿಳ್ಕೊಂಡು ಯಾವಾದರ ದೊಡ್ಡ ತೆಗಿನಾಗ ತೆಕ್ ಬಡ್ಕಂಡ್ ಮಕ್ಕಂತಾರ.
ಅಂದ್ರ ನಾನಿನ ಕಣ್ಣಿಗೆ ಗಾಡಿ ಕಣ್ಣಂಗ್ ಕಾಣ್ತೀನ? ಯಾಕ ಯಾಕ ಎತ್ತ ಬೇಕಂತ ಮಾತಾಡ್ಕತಿಲ್ಲ, ಬಲು ಚಂದಾಗ್ ಮಾತಾಡ್ಕತಿಲ್ಲ. ಯಾರ್ಲೆ ನೀನು, ಯಾವ ಊರ ನೀನು? ಇಲ್ಲಿ ಇಡ್ಲಿ ಮಾರಕ ನಿನಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಬಾರ ನಮ್ಮ ಸಿನಿಮಾ ಮಾಲೀಕರ ತಗೊಂಬ ಅಲ್ಲಿ ಬಾರ, ನಿನ್ ಮಕ್ಕಳ ಮತ್ತೆ ಬಾರ ಹೋಗನ್ ಬಾರ.
ತಡ್ಕ ತಡ್ಕ, ಮಾಲೀಕರ ಹತ್ರ ಹೋದ್ರ ಅವ್ರ ಏನ್ ಮಾಡ್ತಾರ?
ಏ ಬಾರ.
2 ಟಿಕೆಟ್ ಕೊಟ್ಟು ಹಿಂದ ಬಾಲ್ಕನಿ ಕಳಿಸ್ತಾರ. ಇಬ್ರು ಬರ್ದಡಿ ಜೋಡಿ ಆಗ್ಲಂತ. ಅದಕ್ಕ ನೀನು ತಯಾರಾಗಿದ್ರ ಹೋಗ ನಡಿ, ಯಾರು ಬೇಡ ಅಂತಾರ.
ಏ ಏ, ಏ, ಏನ್ ನೀ ಅಂದಿದ್ದು?
ವರ್ಷ ತುಂಬಾದಾಗ ಜೋಗಳ ಹಾಡಿ ಬಿಡೋಣ.
ಹಳೆ ಬಿಡ್ತೀನಿ ನೀನು, ಬಿಟ್ರೆ ಈಗ್ಲೇನ ಆಡಂಗದೀಯ. ಎಲ್ಲ ನೀ ಅಂದಿದ್ದು
ಅದ ನನ್ನ ಇಡ್ಲಿನ ನೀನ್ ತಿಂದು ನೋಡು, ನಿನ್ನ ಶೇಂಗಾ ನಾನ್ ತಿಂತೀನಿ ಅಂದೆ.
ಹಿಂಗಂದ್ಯ?
ಹೋಗ್ಲಿ, ನಿನ್ನ ಹೆಸರು?
ನಂದೇನ್ರಿ? ಅಯ್ಯೋ ನಂದೇನ್ರಿ?
ನಿನ್ನ ಹೆಸರ ಮತ್ತೆ ಇಲ್ಲಿ ಕುಂತರ ಹೆಸರು ಕೇಳಕತ್ತಾನಂತ ಮಾಡಿ ಏನ
ಕುಂತರ ಹೆಸರು ಕೇಳಿದ್ರೆ ಒಬ್ಬೊಬ್ರು ಎದ್ದು ಬಂದಿದ್ರೆ ಬೆಳಕರದ್ ಹೋಗುತ್ತೆ. ಮಾರ ಗಾಡಿ ಹೋಗಿ ಸದ್ದಕ್ ನನ್ನ ಹೇಳ್ತೀನಿ ನೋಡ್ರಿ.
ಹೇಳ್ರಿ.
ನನ್ನ ಹೆಸರು ಐತಲ್ಲ, ನನ್ನ ಹೆಸರು ಐತಲ್ಲ, ನನ್ನ ಹೆಸರು ಐತಲ್ಲ, ಆಯ್ತಾಯ್ತು ಹೌದಲ್ಲ, ಆಯ್ತಾಯ್ತಲ್ಲ. ಒಣಗಿ ಸಿದ್ದರಾಮಪ್ಪನ ಮಗಳು ಊರು ಕರ್ಲಿ ಮಾಡುವ ಸಂಗವ್ವ ಅಂತ. ಸಂಗವ್ವ ಅಂದಂಗ ಮತ್ತ ನಿನ್ನ ಹೆಸರು
ನನ್ನ ಹೆಸರು ಗುದ್ಲಿ ಬಸಪ್ಪನ ಮಗ ಇಡ್ಲಿ ಚೆನ್ನಪ್ಪ ಅಂತಾರ.
ಅಲ್ರಿ? ಬಾರಿ.
ಅಲ್ಲ ಸಂಗು, ನೀನು ಪುಟ್ಟ್ಯಾಗ ನಡುಕ್ ಸಣ್ಣದ ಎಣಗೆಂಪಿನ ಮೇಲೆ ತೂತ್ ಕಂಡಾಗತ್ತಲ್ಲ, ಏನದು?
ಹೇ ನಿನ್ನ ಆಕರ್ಗೇಡು, ಊರ ಆಕರ್ಗೇಡು ಅಲ್ಲ ಮರಯ್ಯ, ಅದು ಶೇಂಗಾ ಅಡ್ಗೆ ಮಾಡೋ ಕೊಳವೆ
ಆ ಕೊಳವಿಗೆ ಏನ್ ಮಾಡಿ ರೇಟ್?
ಅಲ್ಲ. ಆ ಕೊಳವೆ ತಗೊಂಡ್ ನೀನೇನ್ ಒಯ್ಕೊಂತ ಹೋಗ್ಕೇನು ಮನೆ ಮನೆ ಬೇಕಾದ್ರೆ ಶೇಂಗಾ ತಗೊಂಡು
ಹೆಂಗ್ ಮಾಡಿ ರೇಟ್ ನೀನ ಶೇಂಗಕ್ಕ?
ಒಂದು ಕೊಳವೆಗೆ 50 ಪೈಸೆ ಆಗುತ್ತೆ
ಇನ್ನು ಕೊಳಿ ಹಿಡದ 2-3 ಬೀಜ ಹಿಡಿತೈತಿ, ಅದಕ್ಕೆ ಯಾಕೆ ಅಷ್ಟೊಂದು ರೇಟ್?
ಮಾರಯ್ಯ. 2 ಬೀಜ ಹಿಡಿದ್ರು ಬೀಜನೇ, 10 ಬೀಜ ಹಿಡಿದ್ರು ಬೀಜನೇ. ಅದೆಲ್ಲ ಬಿಟ್ಟಾಕು. ಅದೇನು ಮತ್ತೆ ನಿನ್ನ ಡೆಬ್ಬೆಗ ಉದ್ದಕ್ಕ ಬೆಳ್ಳಗೈತಲ್ಲ, ಏನದು?
ಅದು ಮತ್ತೆ ಅದು ಚಟ್ನಿ ಚಮಚ, ಅದಕ್ಕ ಚಟ್ನಿ ಹತ್ತಿ ಹತ್ತಿ ಬೆಳಗಾಗ್ಬಿಟ್ಟೈತಿ.
ಅದು
ಒಮ್ಮೆ ತಿಂದರ ನೋಡು ನನ್ನ ಇಡ್ಲಿ ಚಟ್ನಿನ. ದಿನ ನಿನ್ನ ಕೊಳವೆ ಹಿಡ್ಕೊಂಡು ಚಟ್ನಿ ಹಾಕೋ ಚೆನ್ನಪ್ಪ ಅಂತ ನನ್ನ ಮನೆಗೆ ಬರ್ತಿದಿ.
ಗೊತ್ತಾಯ್ತು ಗೊತ್ತಾಯ್ತು ಹೇಳಿ ನನಗೆ, ನಿಂದೆಲ್ಲ ಗೊತ್ತೈತೆ ಮಾರಯ್ಯ. ಅದೈತಲ್ಲ ಚಟ್ನಿ ಐತಲ್ಲ, ಅಲ್ಲೇ ಒಳ್ಳೆ ರುಬ್ಬಿ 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 ಎಲ್ಲ ಅಳ್ಸಾಡ್ಸ್ಕೊಂಡ್ ಬಂದಿರ್ತದ ನಿನ್ನ ಚಟ್ನಿ.
ಅಲೇ ನಾನ್ ಚಟ್ನಿ ನೀ ಯಾವಾಗ ತಿಂದಿಲೇ ಅಪ್ಪ?
ಯಾಕ್ಲೇ ಮಗನ, ಯಾಕ ಹೆಂಗತ್ತಿನ ಮೈಯಾಗ ಇವಳೆ ಅವಳೆ ಅಂತ ಮಾತಾಡ್ಕತ್ತಿಲ್ಲ? ಯಾಕ ನಮ್ಮ ಅಪ್ಪನ್ ಕರ್ಸ್ಬೇಕೇನ್ ಮತ್ತ ನಿನಗೆ ಇಲ್ಲಿ? ನಮ್ಮ ಅಪ್ಪನ್ ಕರ್ಸ್ಬೇಕಂತ ನಿನ್ನ ಮೈ ಹಂಗಮ್ಮದು ಎಲ್ಲ ಸಡ್ಲು ಸಡ್ಲು ಮಾಡಿಬಿಡ್ತಾನ ಮತ್ತ.
ಯಾವಾಗ ನನ್ನ ಚಟ್ನಿ ನಿನ್ನ ಕೊಳವ್ಯಾಗ ಹಾಕ್ಯಾನೋ ಅಂತೈತಿ. ಅಲ್ಲಲೇ ತಿಂದರ ನೋಡು ನನ್ನ ಇಡ್ಲಿ ಚಟ್ನಿನ, ಆಮೇಲೆ ನಿಮ್ಮ ಅಪ್ಪ ಬಂದಿಂದ 2 ವರ್ಷಂತೆ.
ಹೆಂಗ್ ಮಾಡಿದಿ ನಿಂದ್ ರೇಟ್? ಅಲ್ಲ ಇಡ್ಲಿ ರೇಟ್
3 ರೂಪಾಯಿಗೆ ಒಂದು, 10 ರೂಪಾಯಿಗೆ 3.
ಕೊಟ್ಟರ ಕೊಡ ಮರ, ತಿಂದು ನೋಡಮ್ಮ.
ತಗ ಯಾರು ಬೇಡ ಅಂತಾರ, ಶಾಂಪಲ್ ತಿಂದು ನೋಡ್ಬಿಡ. ಅದಕ್ಕ ಸ್ವಲ್ಪ ಚಟ್ನಿ ಹಾಕಿ ಅಂದ್ರ ತಿಂದ್ರ ಭಾರಿ ಟೇಸ್ಟ್ ಐತಿ.
ಎಲ್ಲ ಮೂರೇ ಕೊಡ್ತೀಯ ಬೇಡ ಮರ, ಅದು ಜೋಳದ ಹಿಟ್ಟು ಚಟ್ನಿ ಮಾಡ್ಕೊಂಡ್ ಬಂದಿದೀಯ ನೀನು. ಬಂದಿಯ ಚಟ್ನಿ ಚಟ್ನಿ ಅನ್ಕೊಂತ. ಇಡ್ಲಿನ ಇದು? ಇಡ್ಲಿ ಏನಿದು? ಏನ್ ತಿಂತದೀಯ ನೀನ್?
ಮತ್ತೆ ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತೈತಿ?
ನನಗ್ ತಿನ್ಸಕ್ ಬಂದೆ, ನೀನೇ ತಿನ್ನಕ್ ಬಂದೀಯ?
ನಿನಗ ತಿನ್ಸಾಕ್ ಬಂದಿನ ಸಂಗು.
ಆದ್ರೂ ಒಂದ್ ಸ್ವಲ್ಪ ತಿಂತಾನೆ. ಆಹಾಹಾಹಾಹಾಹಾ. ಏನೋ ಮರ ಇದು ನಿನ್ನ ಇಡ್ಲಿ ಬಾಯಿ ಒಂದು ನಮೂನು ಜುಳು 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 ಅಂತ ಮೈಯಾಗೆ ಹೆಂಗೆಂಗೋ ಆಗಕತ್ತೈತೆ.
ಇನ್ನು ಈಗ ಮೈಗತ್ತಕತೈತಿ ನನ್ನ ಚಟ್ನಿ. 1-2 ವಾರ ತಿಂದಾರ ನೋಡು, ವಾಂತಿ ವಾಂತಿ ಶುರುವಾಕತಿ.
ಯಾಕ ಯಾಕ ಅಂತ ಶುರು ಆಕತ್ತ?
ಮೊದಲು ನಿನ್ನ ಹೊಟ್ಟೆಗಿನ ಹೊಲಸೆಲ್ಲ ಹೊರಗೋಗಿಂದ ಮೈಗತ್ತತಿ ನನ್ನ ಚಟ್ನಿ. ಅವಾಗ ಹೊಟ್ಟಿ ಬರಕ ಶುರುವಾಕತಿ ಹೊಟ್ಟಿ.
ಹೌದಾ ನಿನ್ನ ನಾಳೆ ಮರ ಈ ಮಾತ್ಲು ಮತ್ತೆ ಯಾಕೆ ಬಂದಿಲ್ಲೇನು? ಇನ್ನೊಂದ್ ನಾಲ್ಕು ಇಡ್ಲಿ ತರ್ತಾರ ಮರ ಇಲ್ಲಿ, ಇನ್ನೊಂದ್ ನಾಲ್ಕು ಇಡ್ಲಿ ತರ್ತಾರ. ಯಾಕಂದ್ರ ನಮ್ಮ ಅಪ್ಪ ಬಂದಲ್ಲ, ನಮ್ಮ ಅಪ್ಪಗಂತೂ 7 ರೋಗ ಬಡ್ದತ್ರಿ. ಅವ್ನ್ ಅವನ ನಾಯಿ ಬಡಿಯೋ ಕೋಲಾದಂಗ ಆಗ್ಯಾನ. ಈ ನಾಲ್ಕು ಇಡ್ಲಿ ತಿನ್ಸಿ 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 ನೋಡು ಅಪ್ಪ ಮಾಡ್ತೀನಿ ನಮ್ಮ ಅಪ್ಪಗ.
ಏ ನಿನ್ನ ಹುಚ್ಚಿ ಮುದುಕುರ್ ತಿಂದ್ರ ಹೊಟ್ಟೆ ಬರೋದಿಲ್ಲ ಅದ, ಅವ್ರಿಗೆ ಪೋಚನ ಆಗೋದಿಲ್ಲ.
ಯಾಕ
ವಾಂತಿ ಬೇದಿ ಶುರುವಾಗಿ ಹೊಟ್ಟೆ ಏನ್ ಹೋಗದೆ. ಬೇಕಾದ್ರೆ ಇನ್ನೊಂದೆರಡು ನೀನ ತಿಂದು ನೋಡು.
ಬ್ಯಾಡ ಮರ, ತಿಂದಿದ್ದಾಯ್ತು ಆಗ್ಲೇ. ಅಲ್ಲ ಬರೇ ಆಗ್ಲಿಂದ ಬರ ನಿಂದೆ ತಿನ್ಸಕತ್ತಿ, ನಂದು ನೀನು ತಿನ್ಲೇ ವಲ್ಲೆ ಶೇಂಗಾನ.
ಏನ ಹೊಟ್ಟೆ ಕುಡಿಯಾಕತ್ತಿಯಲ್ಲ ಸಂಗಿ?
ಏನಿಲ್ಲ ಅಲ್ಲ ಬರೇ ಬರೇ ನೀನ್ ಇಡ್ಲಿ ತಿನ್ಸಕತ್ತಿಲ್ಲ, ನನ್ ಶೇಂಗಾ ತಿನ್ನು.